ನಮಸ್ಕಾರ ವೀಕ್ಷಕ ಬಂಧುಗಳೇ, ನೆಲಮಂಗಲದಲ್ಲಿರುವಂಥ ಶ್ರೀ ಬೈಲಾಂಜನೇಯ ದೇವಾಲಯ ಅಂತೇಳಿ ಮುಜರಾಯಿ ಇಲಾಖೆಗೆ ಸೇರಿರುವಂಥ ದೇವಾಲಯ. ಅಲ್ಲಿ ಪಾರುಪತ್ಯದಾರರಾಗಿ ಶ್ರೀನಿವಾಸ ಅಂತ ಒಬ್ಬರು ಕೆಲಸ ಮಾಡ್ತಿದ್ದಾರೆ. ಆತ ಅಪಾಯಿಂಟ್ ಆದಾಗಿಂದ ಈವರೆಗೆ ಲಕ್ಷಾಂತರ ರೂಪಾಯಿ ಹಣವನ್ನ ಮುಜರಾಯಿ ಇಲಾಖೆಗೆ ಧೋಕಾ ಮಾಡಿರುವಂತ ಆರೋಪ ಬಂದಿದೆ. 2019ರಿಂದ ಈವರೆಗೆ ಮುಜರಾಯಿ ಇಲಾಖೆ ಖಾತೆಗೆ ಏನು ಹಣ ಹೋಗಬೇಕಾಗಿತ್ತು, SB ಖಾತೆಗೆ, ಅದರಲ್ಲಿ ಬಹುತೇಕ ಹಣವನ್ನ ತನ್ನ ಖಾತೆಗೆ, ತನ್ನ ಸ್ನೇಹಿತರ ಖಾತೆಗೆ ಹಾಕೊಂಡಿರುವಂತದ್ದು ಕಂಡು ಬಂದಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಈ ಶ್ರೀನಿವಾಸ ಅನ್ನುವಂಥ ವ್ಯಕ್ತಿ ಮುಜರಾಯಿ ಕೇಂದ್ರ ಕಚೇರಿಯಲ್ಲಿ ಅಧೀಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವಂತ ಶ್ರೀನಿವಾಸ ಮೂರ್ತಿಯ ಸ್ವಂತ ಅಣ್ಣನ ಮಗ ಕೂಡ. ಬಹುಶಃ ಇವರ ಒಟ್ಟಾರೆ ಚಲನವಲನವನ್ನು ಗಮನಿಸಿದ್ರೆ ಶ್ರೀನಿವಾಸ ಮೂರ್ತಿಯವರ ಕುಟುಂಬ ಪರಿವಾರ ಸಮೇತರಾಗಿ ಮುಜರಾಯಿ ಇಲಾಖೆಗೆ ಪಂಗನಾಮ ಹಾಕಕ್ಕೆ ಬಂದಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈಗ ಕಳೆದ 3 ದಿನಗಳಿಂದ ರಜೆ ಹಾಕಿ ಆ ಶ್ರೀನಿವಾಸನ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರನ್ನ ಕಾಣಬೇಕು, ಯಾರ್ಯಾರ ಹತ್ರ ಮಾತಾಡಬೇಕು, ಯಾರ ಯಾರ ಪಾದ ಪದ್ಮಗಳಿಗೆ ನಮಸ್ಕಾರ ಮಾಡಬೇಕು ಅಂತೇಳಿ ಓಡಾಡ್ತಿರುವಂತ ವಿಚಾರ ಕಂಡು ಬರ್ತಾ ಇದೆ. ಮಾನ್ಯ ಆಯುಕ್ತರು ಇದನ್ನ ಸಂಪೂರ್ಣವಾಗಿ ತನಿಖೆ ಮಾಡಬೇಕು. ಶ್ರೀನಿವಾಸ ಮೂರ್ತಿಯವರದಂತೂ ಕೋಟ್ಯಾಂತರ ರೂಪಾಯಿ ಹಗರಣವನ್ನ ಅದನ್ನು ಮುಚ್ಚಾಕುವಂತ ಕೆಲಸವನ್ನ ಕೇಂದ್ರ ಕಚೇರಿಯಲ್ಲಿ ತುಂಬಾ ಜನ ಮಾಡಿದ್ರು. ಇನ್ನು ಬಾಳಿ ಬದುಕಬೇಕಾದಂತ ವ್ಯಕ್ತಿ ತುಂಬಾ ಚಿಕ್ಕ ವಯಸ್ಸು ಶ್ರೀನಿವಾಸನಿಗೆ. ಈತನ ಭ್ರಷ್ಟಾಚಾರ ಏನು ಅಂತ ಗಮನಿಸಿ ಮುಜರಾಯಿ ಇಲಾಖೆಗೆ ಮೇಲ್ಪಂಕ್ತಿ ಆಗುವಂತ ಕೆಲಸವನ್ನ ಮೇಲಧಿಕಾರಿಗಳು ಮಾಡಬೇಕು. ಮುಂದಿನ ಭಾಗದಲ್ಲಿ ಇದರ ವಿಸ್ತೃತ ವರದಿಯನ್ನ ಸಂಪೂರ್ಣವಾಗಿ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ.